निकले नहीं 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 नह ನಾವು ಭಾಳ ಗೌರವ ಕೊಟ್ಟು ಎಮ್ ಎಲ್ ಎಸು ಏಳನೇ ಹೇಳಿದ್ದು ಅವ್ರು ಏನು ಹೇಳೋದು ಒಂದು ಟೆಕ್ನಿಕಲ್ ರಿಪೋರ್ಟ್ ಮಾಡಿರ್ತಾನೆ ಟೆಕ್ನಿಕಲ್ ರಿಪೋರ್ಟ್ ಆದ್ಮೇಲೂ ಕೂಡ ಅವರು ಸ್ಟ್ರೈಕು ಮತ್ತೊಂದೆಲ್ಲ ಮಾಡಿದ್ರು ಅವ್ರು ಏನು ಮಾಡ್ತಾ ಇದ್ದಾರೆ ಇದು ಸರ್ಕಾರದ ನಿಗದಿ ಸರ್ಕಾರ ಅವರು ಓಪನ್ ಆಗಿ ತೊಗೊಂಡೋಗಿ ಪೈಪ್ ಹಾಕ್ಬೇಡಿರ್ತಾರೆ ಪೈಪ್ ಆರೋದೇನೋ ಸರ್ಕಾರದ ತೀರ್ಮಾನ ಅವರು ಎಷ್ಟು ಖರ್ಚು ಮಾಡ್ತೀವಿ ಏನು ಮಾಡ್ತೀವಿ ಅಂತ ಅವ್ರು ಬೇಕಾದ್ರೆ ಬೇರೆ ಇದೆ ಖರ್ಚು ಮಾಡ್ತೀವಿ ಅವ್ರು ಪೈಪ್ ಹಾಕೊಂಡು ಹೋಗಿ ಇದನ್ನು ನೀರು ಹೋಗಿ ಅಂತಾರೆ ಓಪನ್ ಮಾಡಿರ್ತಾರೆ ಓಪನ್ ಮಾಡ್ತೀವೋ ಒಳಗಡೆ ತಗೊಂಡ್ರು ಅಂತ ನಮ್ಗೆ ಸರಿ ನೀರ್ನ ಗ್ಯಾರಂಟಿ ಅಂತ ಬೇಕು ತೀರ್ಮಾನ ಈಗ ಸೋಮಣ್ಣವರು ಅವರೊಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಯಾರು ರಿಪೋರ್ಟ್ ಡಿಪಾರ್ಟ್ಮೆಂಟ್ ನನಗೆ ತುಮಕೂರು ಇಡೀ ತುಮಕೂರು ನನಗೆ ಇದು ಒಂದೇ ಅಲ್ಲ ಗುಣಗಲ್ ಒಂದೇ ಅಲ್ಲ ಇಡೀ ತುಮಕೂರ್ಗೆ ನೀರು ಒದಗಿಸ್ಕೊಡ್ಬೇಕು ಅದಕ್ಕೆ ನಾನು ಈಗಾಗಲೇ ಯೋಜನೆಗಳನ್ನ ಸಿದ್ಧತೆ ಮಾಡ್ತೀನಿ ಅದನ್ನ ಯಾವ ರೀತಿ ಎಕ್ಸೆಸ್ ನೀರು ಹೋಗ್ಬಾರ್ದು ಏನೂ ಆಗಬಾರ್ದು ಎಲ್ಲರಿಗೂ ನ್ಯಾಯಬದ್ಧವಾಗಿ ನೀರು ಜಾಸ್ತಿ ಇದ್ದಾಗ ನೀರು ಜಾಸ್ತಿ ಹೋಗ್ಬೇಕು ನೀರು ಕಡಿಮೆ ಇದ್ದಾಗ ನೀರು ಕಡಿಮೆ ಹೋಗಬೇಕು ಆ ಪ್ರಕಾರ ಮಾಡ್ತೀನಿ ನನಗೆ ಗುಡುಗಲ್ ಎಷ್ಟು ಮುಖ್ಯನೋ ಅಷ್ಟು ಲೂ ಅಷ್ಟೇ ಮುಖ್ಯ ಗುಬ್ಬಿನೂ ಅಷ್ಟೇ ಮುಖ್ಯ ದಕ್ಷಿಣನೂ ಅಷ್ಟೇ ಮುಖ್ಯ ಎಲ್ಲಾ ಕಡೆನೂ ಕೂಡ ತುಮಕೂರ್ಗೆ ಏನಾಗಬೇಕು ಆ ಕೆಲಸ ಮಾಡೋಕ್ಕೆ ನಾನು ಈ ಸಮಸ್ಯೆ ಎಲ್ಲ ಅದಕ್ಕೆ ಇರುತ್ತೆ ಸಿಎಂ ಎಲ್ಲ ಬಿಡೋದ್ ಬಿಟ್ಟು ಎಲ್ಲ ಕಾಮಗಾರಿ ಬಿಟ್ಟು ಇದೊಂದು ಮಾಡಿ ಅಂತ ಹೇಳಿ ಈಗ ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿದ್ರು ಅವ್ರ ಸರ್ಕಾರ ಬಂದ ಮೇಲೆ ಬಂದ್ರು ನಮ್ದು ಮೆಡಿಕಲ್ ಕಾಲೇಜ್ ನಾವು ಬೇರೆ ಬೇರೆ ಮಾಡಿದ್ರು ಗೌರ್ಮೆಂಟ್ ವಿಷಯ ಆಫ್ ದಿ ಗೌರ್ಮೆಂಟ್ ನಾನು ಅವ್ರದ್ದೇನು ಏನ್ ಮಾಡಕ್ ಆಗ್ತದೆ ಯಡಿಯೂರಪ್ಪನವ್ ನಮ್ಗೆ ಪ್ರವೇಶ ಮಾಡಿದ್ರು ಮೆಡಿಕಲ್ ಕಾಲೇಜು ಆಯ್ತಪ್ಪ ನಾನು ಮುಂದುವರ್ಸಿನಿ ಬಜೆಟ್ ಇತ್ತು ಈಗ ಅವರು ಮಾಡ್ಲೇ ಇಲ್ಲ ಎಷ್ಟು ಚಿಕ್ಕಮಣ್ಣೆ ಕುಮಾರಸ್ವಾಮಿ ಗೌರ್ಮೆಂಟ್ ಆಗಿತ್ತು ಆಗಿತ್ತು ಆಗಿದೆ ಅದಕ್ಕೆ ಯಾರು ಜವಾಬ್ದಾರಿ ಕೃಷ್ಣಪ್ಪನವರು ಸುರೇಶ್ ಗೌಡರು ಜವಾಬ್ದಾರಿ ಸರ್ ನಿನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ದಿಶಾ ಯಾರು ಬಂದಿಲ್ಲ ಒಬ್ಬರೇ ಬಂದಿದ್ರು ಅಂತ ಆರೋಪ